ಜನರು ಉತ್ತಮ ಆರೋಗ್ಯಕ್ಕಾಗಿ ಅತ್ಯಾಧುನಿಕ ಡಯಾಗ್ನೋಸ್ಟಿಕ್ ಸೆಂಟರ್ ಅನ್ನು ಮಂಡ್ಯ ನಗರದಲ್ಲಿ ತೆರೆಯಲಾಗಿದೆ ಎಂದು ಎಡಿಜಿಪಿ ರವಿಕಾಂತೇಗೌಡ ಹೇಳಿದರು. ಇಲ್ಲಿನ ಅಶೋಕ್ ನಗರದಲ್ಲಿರುವ ಲಕ್ಷ್ಮೀ ಡಯಾಗ್ನೋಸ್ಟಿಕ್ ಸೆಂಟರ್ ಉದ್ಘಾಟಿಸಿ ಮಾತನಾಡಿ, ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ಡಾ.ವಿಭುನಂದನ್ ಲಕ್ಷ್ಮೀ ಡಯಾಗ್ನೋಸ್ಟಿಕ್ ಸೆಂಟರ್ ತೆರೆದಿದ್ದಾರೆ. ಇವರು ಜನರಿಗೆ ಉತ್ತಮ ಸೇವೆ ನೀಡಲಿ ಎಂದು ಆಶಿಸುತ್ತೇನೆ ಎಂದರು. ಶಾಸಕ ಪಿ.ರವಿಕುಮಾರ್ ಮಾತನಾಡಿ, ಆರೋಗ್ಯ ಸೇವೆಗಾಗಿ ಬೆಂಗಳೂರು, ಮೈಸೂರಿಗೆ ತೆರಳುತ್ತಿದ್ದ ಜನರಿಗೆ ಇಂದು ಮಂಡ್ಯ ನಗರದಲ್ಲಿಯೇ ಸುಸಜ್ಜಿತ ಡಯಾಗ್ನೋಸ್ಟಿಕ್ ಸೆಂಟರ್ ನಿರ್ಮಾಣವಾಗಿದೆ. ಅತ್ಯುತ್ತಮ ಟೆಕ್ನಾಲಜಿ ಹೊಂದಿರುವುದರಿಂದ ಮಂಡ್ಯ ಜನರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾ.ಕುಮಾರ್, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಡಾ.ವಿಭುನಂದನ್, ಡಿಎಚ್‌ಒ ಡಾ.ಕೆ.ಮೋಹನ್, ಸೆಂಟರ್ನ ಲೋಕಾನಂದ್, ರಮ್ಯಾ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸರ್, ಹೇಳಿ.
ಫೈವ್ ಪ್ರೋಬ್ಸ್ ಇದೆ.
ಇಲ್ಲೇ ಮಂಡ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ಓಪನ್.
ಅಡಲ್ಟ್ಸ್ಗೆ ಫೀಟಸ್ಗೆ ಹಾರ್ಟ್ ಸ್ಕ್ಯಾನ್ ಮತ್ತೆ ಅದು 3D probe ಇದು.
6 ಗಂಟೆಗೆ ಬಂದ್ಬಿಟ್ಟು 6 ಗಂಟೆಗೆ.
ಮತ್ತೆ ಮುಖಗಳೆಲ್ಲ ನೋಡ್ಬೋದು ಮಗು ಒಳಗಡೆ ಇದ್ದಾಗಲೇ. ಎಲ್ಲ ರಿಪೋರ್ಟ್ಸ್ ಡೈರೆಕ್ಟ್ ಆಗಿ ಸಿಸ್ಟಮ್ ಬರುತ್ತೆ.
ಮಾಡ್ತೀವಿ.
ಪೊಲೀಸಿಗೆ ಅದನ್ನು ಚೆಕ್ ಮಾಡಿ ಅದು ಆಮೇಲೆ ಉದ್ಘಾಟನೆ ಮಾಡ್ಸೋದು.
ಈ ಕಡೆ ಬಜೆಟ್.
ಇದು ಎಕ್ಸ್ರೇ ಪೋರ್ಟಬಲ್. ಈಗ ಯಾರಾದ್ರು ಫ್ರಾಕ್ಚರ್ ಆಗಿ ಆಚೆನೆ ಇದ್ರೆ ಇದನ್ನ ಮಷೀನನ್ನೇ ಅಲ್ಲಿಗೆ ತಗೊಂಡೋಗಿ ಸ್ಕ್ಯಾನ್ ಮಾಡ್ಬೋದು. They don't have to come here necessarily. ಮೆಟ್ಲ ಹತ್ರನೇ ತಗೊಂಡೋಗಿ ಮಾಡ್ಬೋದು. ಡಿಜಿಟಲ್ ಸಿಸ್ಟಮ್ ಅಲ್ಲಿ ಮಾಡಿದ್ರೆ ಇಲ್ಲಿಗೆ ಬಂದ್ಬಿಡುತ್ತೆ ಡೈರೆಕ್ಟ್ ಆಗಿ.
ಇದು ಇಲ್ಲಿಗೆ.
ಹಾ, ಸಿಸ್ಟಮ್ಗೆ.
ಬಟ್ ಹೊರಗಡೆ ಮಾಡಿದಾಗ ಬೇರೆಯವ್ರಿಗೆ ಎಫೆಕ್ಟ್ ಆಗಲ್ವಾ ಎಕ್ಸ್ರೇಸು?
ಇಲ್ಲ, it is a very small dose.
Normally
All this is concrete and lead covered. In case of emergencies ಏನು ಮಾಡಕ್ಕೆ.
ಈಗ ಇಲ್ಲಿ ಕುಳಿತುಕೊಂಡು ನೀವು ಎಕ್ಸ್ರೇ ಇದು ಮಾಡಿ.
ಇಲ್ಲಿ ಇಲ್ಲಿ ಆಪರೇಟ್ ಮಾಡ್ತಾರೆ ಅಲ್ಲಿ.
ಹಿಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ.
ಹಿಂದೆ ಹಿಂದೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಸರ್, ನೀವು ಸ್ವಲ್ಪ ಹಿಂದೆ, ನೀವು ಹಿಂದೆ.
ಮುಂದೆ ನೋಡಿ.
ಬಸ್ ಜಾಸ್ತಿ ಫ್ರಂಟ್ ಹೋಗ್ಬೇಡ.
ಇಲ್ಲಿ ನೋಡಿ ಸರ್. ಇಲ್ಲಿ ನೋಡಿ. ಕ್ಯಾಮ್ ನೋಡಿ ಮೇಡಮ್, ಇಲ್ಲಿ ನೋಡಿ. ಅದನ್ನು ಕೊಟ್ಬಿಡಿ ಸರ್. ಗಿಂಬಲ್ ಬರ್ತೈತೆ.
ಓಕೆ.
ಮುಂದೆ ಅಮ್ಮನೆ ಕಾಣ್ತಾ ಮುಂದೆ ನೋಡಿ.
ಏನು ರೋಡ್ ಇದು? ಮಂಡ್ಯದ ಜನರಲ್ ಹಾಸ್ಪಿಟ್ಲು ರಸ್ತೆಯಲ್ಲಿ ಇವತ್ತು ಭಾಳ ಅತ್ಯುತ್ತಮವಾದ ಲಕ್ಷ್ಮೀ ಡಯಾಗ್ನೋಸ್ಟಿಕ್ಸ್ ಅಂತೇಳಿ ಅಡ್ವಾನ್ಸ್ ಟೆಕ್ನಾಲಜಿ ಒಂದು ಡಯಾಗ್ನೋಸ್ಟಿಕ್ಸ್ ಓಪನ್ ಆಗಿದೆ. ಭಾಳ ನಾನು ಈಗ ಪರಿಶೀಲನೆ ಮಾಡಿದೆ, ಬಹಳ ಚೆನ್ನಾಗಿದೆ. ಇವತ್ತು ಮಂಡ್ಯಕ್ಕೆ ಇಂಥದ್ದು ಬೇಕಾಗಿತ್ತು. ಮಂಡ್ಯದಲ್ಲಿ ಓಪನ್ ಆಗಿರೋದು ಮತ್ತು ಸಾಕಷ್ಟು ಇದ್ರೂ ಕೂಡ ಪೈಪೋಟಿ ಇರೋದ್ರಲ್ಲೂ ಇದರಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ಇದು ಮಂಡ್ಯದ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅಂತ ತಿಳಿದಿದ್ದೀನಿ. ಇದನ್ನು ಓಪನ್ ಮಾಡಿದಂಥ ಡಾಕ್ಟ್ರಿಗೆ ಒಳ್ಳೆಯದಾಗಲಿ. ನಮ್ಮ ಸ್ನೇಹಿತರಾದಂಥ ಲೋಕೇಶ್ ಅವರ ಕುಟುಂಬ ಇದನ್ನು ಓಪನ್ ಮಾಡಿದೆ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಲೋಕಾನಂದರವರ ಕುಟುಂಬ ಇದನ್ನು ಓಪನ್ ಮಾಡಿದೆ, ಅವ್ರಿಗೂ ಒಳ್ಳೆಯದಾಗಿ ಮಂಡ್ಯದ ಜನಕ್ಕೆ ಅತ್ಯುತ್ತಮ ಚಿಕಿತ್ಸೆ ಸರ್ವಿಸ್ ಸಿಗಲಿ ಅಂತ ಕೇಳ್ತೀನಿ.
ಮಂಡ್ಯದ ಜನಕ್ಕೆ, ಮಂಡ್ಯದ ಜಿಲ್ಲೆಯ ಜನಕ್ಕೆ ಒಂದು ಅತ್ಯುತ್ತಮವಾದ ಆರೋಗ್ಯ ಸೌಲಭ್ಯ ಸಿಗಬೇಕು ಅನ್ನುವ ದೃಷ್ಟಿಯಿಂದ ಜನರಲ್ ಆಸ್ಪತ್ರೆ ರಸ್ತೆಯಲ್ಲಿ ಲಕ್ಷ್ಮೀ ಡಯಾಗ್ನೋಸ್ಟಿಕ್ ಸೆಂಟರ್ ಉದ್ಘಾಟನೆ ಮಾಡೋದಕ್ಕೆ ನನಗೆ ಸಂತೋಷ ಆಗಿದೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಡಾಕ್ಟರ್ ವಿಭುನಂದನ್ ಒಳ್ಳೆಯ ಸಾಧನೆ ಮಾಡಿ ಈ ಒಂದು ಸೌಲಭ್ಯವನ್ನು ಒದಗಿಸುವುದಕ್ಕೆ ಮನಸ್ಸು ಮಾಡಿ ಇಲ್ಲಿ ಇದನ್ನು ತೆರೆದಿದ್ದಾರೆ. ಮುಖ್ಯವಾಗಿ ಜನರ ಆರೋಗ್ಯ ಮತ್ತು ಅದಕ್ಕೆ ಬೇಕಾದ ಸೌಲಭ್ಯವನ್ನು ಲಕ್ಷ್ಮೀ ಡಯಾಗ್ನೋಸ್ಟಿಕ್ ಸೆಂಟರ್ ಕೊಡುತ್ತೆ ಅಂತ ತಿಳಿದು ನಾನು ಎಲ್ಲ ರೀತಿಯ ಶುಭವನ್ನು ಹಾರೈಸ್ತೇನೆ.
Okay.
All the best Lakshmi diagnostic ಸೆಂಟರ್ಗೆ. ಬಡವರ ಸ್ವಲ್ಪ ಕಮ್ಮಿ ರೇಟಲ್ಲಿ ಮಾಡಿ.
ಡೆಫಿನೆಟ್ಲಿ.
ಆಮೇಲೆ ಯಾವುದಾದ್ರೂ ಒಂದು ಹೆಣ್ಣು ಅಥವಾ ಗಂಡು ಅಂತ ಕೇಳ್ಕೊಂಡ್ಬಂದರೆ ತಕ್ಷಣ ನಮಗೆ ಇನ್ಫಾರ್ಮ್ ಮಾಡಿ.
ಹಾಂ ಸರ್. ಡೆಫಿನೆಟ್ಲಿ.
ಲಕ್ಷ್ಮೀ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ ಓಪನ್ ಮಾಡಿದ್ದೀವಿ. ಎಲ್ಲ ಫೆಸಿಲಿಟೀಸ್ ಇದೆ. ಜನರಲ್ ಹಾಸ್ಪಿಟಲ್ ರಸ್ತೆನಲ್ಲಿ ಬರುತ್ತೆ, ಅಶೋಕ್ ನಗರ. ಇಲ್ಲಿ ಅಲ್ಟ್ರಾಸೌಂಡು, ಎಕ್ಸ್ರೇ, OPG, blood ಟೆಸ್ಟ್ಗಳು ಮತ್ತು ECG, TMT ಎಲ್ಲ ಫೆಸಿಲಿಟೀಸ್ ಇದೆ. ಯಾವಾಗ ಬೆಳಿಗ್ಗೆ 8ರಿಂದ ರಾತ್ರಿ 10ರವರೆಗೂ ಓಪನ್ ಇರುತ್ತೆ. ಎಲ್ಲರಿಗೂ ಫೆಸಿಲಿಟೀಸ್ ಕೊಡ್ತೀವಿ. ಯಾವ ಟೈಮ್ನಲ್ಲಾದರೂ ಬರ್ಬೋದು. ಎಲಾಸ್ಟೋಗ್ರಫಿ ಮತ್ತು ಫೀಟಲ್ ಸ್ಕ್ಯಾನು, ಈ ಥರ ನೂತನವಾಗಿ ಹೊಸದಾಗಿ ಇರುವಂಥ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿ ಮಾಡ್ತೀವಿ. ಎಲ್ಲ ಫೆಸಿಲಿಟೀಸ್ನ ಯೂಸ್ ಮಾಡ್ಕೊಬೇಕು.
ನಿಮ್ಮ ಹೆಸರು?
ನಿಮ್ಮ ಹೆಸರು? ನಾನು ಡಾಕ್ಟರ್ ವಿಭುನಂದನ್ ಅಂತ, MD ಆಗಿದೆ, ಫೀಟಲ್ ಮೆಡಿಸಿನ್ ಎಕ್ಸ್ಪರ್ಟ್. ಬಂದು ಎಲ್ಲ ಫೆಸಿಲಿಟೀಸ್ನ ಯೂಸ್ ಮಾಡ್ತಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.